ಎಷ್ಟು ಸತಿಲೇ ಹೇಳದ್ ನಿನ್ಗೆ? ಹಾ, ಯಾವಾಗ ನೋಡಿ ಈಚೆಲೆ ಕೂತಿರ್ತಾಳೆ ಈಚೆಲೆಯ. ನಿನ್ ಮಕನ ಬಡಿಯ ನಿನ್ನ ಬಡ್ದಾಕ್ಬಿಡ್ತೀನಿ ನಾನು. ಸುದ್ದಿ ಹೇಳ್ದಂಗೆ ಕೇಳ್ಕೊಂಡಿದ್ರು ಸರಿ ನೀನು, ಇಲ್ಲ ಅಂದ್ರೆ ಮಾತ್ರ ನಿನ್ನ ಹೆಂಗ್ ಮಾಡ್ತೀನಿ ಗೊತ್ತಾ ನಿನ್ಗೆ? ಅವತಾರ ಆಡ್ತಾಳ ಅವತಾರವ. ಓ
ಸರಿ ಬಿಡಿ ನಿಮ್ದುವೆ. ನಾನೇನ್ ಮಾಡ್ದೆ ಅಂತ ಹಿಂಗಾಡಿರಿ? ನಾನೇನ್ ಮಾಡ್ದೆ? ಒಳ್ಳೆ ಚೆನ್ನಾಗ್ ಆಡ್ತಿದ್ದೀರಿ ನೀವೇ. ಎಲ್ಲಿ ಹೋಗಿದ್ರಿ ನೀವು? ಇಂಥ ಕೊಯ್ತೀನಿ, ಇಂಥ ಬಿಡ್ತೀನಿ ಅಂತ ಒಂದ್ ಮಾತನ್ನು ಹೇಳಂಗಿಲ್ಲ ನೀವು. ಹಿಂಗ್ ಹೊಟ್ಟೆ ಉರಿಸ್ತೀರಲ್ಲ ಸರಿಯಾ ನೀವು? ಯಾಕೆ ಹಿಂಗ್ ಹೊಟ್ಟೆ ಉರ್ಸಿರಿ ನನ್ನ? ನಾನೇನ್ ಮಾಡಿದನು? ನನ್ನ ಹಿಂಗ್ ಹೊಟ್ಟೆ ಉರ್ಸಕ್ ನಿಮ್ಗೆ ಹಂಗಾರು ಮನ್ಸ್ ಬಂದದು ನಿಮ್ಗೆ? ಎಲ್ಗ್ ಹೋಗಿದ್ರಿ ನೀವು? ನನ್ನ ದಿವ್ಸ ಮನೆಗೆ ಬರ್ಲಿಲ್ಲ. ಹಿಂಗ ಆಡ್ತಿರಲ್ಲ ಚಂದ ನೀವು. ಕರ್ಕ ಬಂದ್ಬಿಟ್ಟು ನನ್ನ ಬಸ್ರು ಹೆಂಗ್ಸು ಹೆಂಗಿದ್ದೊಳ್ಳ ನೀಡ್ತಿ ಅನ್ನೋದು ಏನಾದ್ರೂ ಒಂಚೂರು ಯತ್ನೆ ಮಾಡಿದ್ದೀರಾ ನೀವು?
ಏಯ್ ಮುಚ್ಚು ಬಾಯ, ಸಾಕು ನಿನ್ನ ನಾಟಕ. ನಾಟಕ ನೋಡಿ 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 ನನ್ನ ಜೀವನ ಎಲ್ಲ ಯಾಕೆ ಕುಟ್ಟೋಯ್ತು. ಥೂ ಲೋಪರ್ ಬಿಡ್ಡಿ, ನನ್ನ ಜೀವನಕ್ಕೆ ಯಾಕೆ ಬಂದೆ ನೀನು? ಯಾಕೆ ಬಂದೆ ಅಂತ ಜೀವನ ಎಲ್ಲ ಯಾಕೆ ಕುಡ್ಸ್ಬಿಟ್ಲು ಅದಾಗೆ ನನ್ನ ಜೀವನಕ್ಕೆ ಬಂದು.
ನಾನಲ್ಲ ನಾನಲ್ಲ ನಿಮ್ ಜೀವನ ಯಾಕೆ ಕುಡ್ಸಿದ್ದು ನೀವು. ನಿಮ್ಮಿಂದ ನನ್ನ ಜೀವನ ಯಾಕೆ ಕೊಟ್ಟೋಗಿದ್ದು. ಹೆಂಗೋ ನನ್ನ ಗಂಡ ಕುಡುಕ್ನೋ ಇಸ್ಪಿಟ್ಗಾರ್ನೋ ಚೆನ್ನಾಗಿ ನೋಡ್ಕತ್ತಿದ್ದ ನನ್ನ. ಆರು ತಿಂಗಳು ಮೂರು ತಿಂಗಳು ಬಂದ್ರು ಆ ಪ್ರೀತಿ ಕೊಡ್ತಿದ್ದ. ನನಗೆ ಸರಿಯಾಗಾಯ್ತು. ನನಗೆ ಇನ್ನೂ ಆಗ್ಬೇಕು, ನನಗೆ ಇಷ್ಟ ಆಗಿರೋ ಸಾಕಾಯ್ಕಿಲ್ಲ, ನನಗೆ ಇನ್ನೂ ಆಗ್ಬೇಕು. ನಿನ್ನ ನಂಬಿ ಬಂದಿದ್ದು ಕೂಡ ಸರಿಯಾಗಾಯ್ತು. ನಾನು ಏನು ಮಾಡಿದೆ ಅಂದ್ಬಿಟ್ಟು ನಾನು ಕಂಡ್ರೆ ಹಾಕಿವಲ್ ನಿನಗೆ. ಯಾಕೆ ಕರ್ಕೊ ಬರ್ಬೇಕಾಗಿತ್ತು ನೀನು? ನಿನಗೆ ಗೊತ್ತಿತ್ತಿಲ್ಲ ನಾನು ಮದುವೆ ಆಗಿದ್ದು. ಮದುವೆ ಆಗಿರೋ ಸುದ್ದಿ ನನಗೆ ಯಾಕೆ ಅನ್ಕೊಂಡು ಇರ್ಬೇಕಾಗಿತ್ತು ನೀನು? ಕರ್ಕೊ ಬರೋದು ಕರ್ಕೊ ಬಂದ್ಬಿಟ್ಟು ಇವತ್ತು ಹಿಂಗೆಲ್ಲ ಮಾತಾಡ್ತೀಯಲ್ಲ, ದೇವ್ರು ಒಳ್ಳೇದು ಮಾಡೋದು ನಿನಗೆ. ಒಳ್ಳೇದು ಮಾಡೋದು ಹೇಳು. ನಿಜಕ್ಕೂ ನಿನ್ ದೇವ್ರು ಒಳ್ಳೇದು ಮಾಡೋಕ್ಕಿಲ್ಲ. ನಿನ್ ನೋಡ್ಕೊ, ದೇವರೇ ತೋರಿಸ್ತದೆ ನನಗೆ. ಹಿಂಗೆ ಮೋಸ ಮಾಡಿದೆ ನೀನು. ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲ ನನಗೆ ನನ್ನ ಈ ಥರ ಮಾಡ್ಬಿಟ್ಟಲ್ಲ ನೀನು ಜೀವನವ. ಈಗ ನೋಡಿದ್ರೆ ಕರ್ಕೊಬರ ಕರ್ಕೊ ಬಂದ್ಬಿಟ್ಟು ಈಗ ನಾನು ಕಂಡ್ರೆ ಇಷ್ಟ ಇಲ್ಲ, ಹೋಗು ನೀನು ಅಂದ್ರೆ ಎಲ್ಲಿ ಹೋಗಲ್ಲ ನಾನು? ಎಲ್ಲಿ ಹೋಗನಿ ಹೇಳು ನೀನು? ಏನ್ ದ್ರೋಹ ಮಾಡಿದೆ ಅನ್ಬಿಟ್ಟು ನನ್ಗೆ ಹಿಂಗ್ ಶಿಕ್ಷೆ ಕೊಟ್ರಿ ನೀವು?
ಏಯ್ ಮುಚ್ಚು ಬಾಯ ಸಾಕು, ಏನ್ ದೊಡ್ಡ ಉಳಂಗ್ ಮಾತಾಡ್ಬೇಡ ನೀನು. ಓಹೋ, ಹೆಂಗ್ ಮಾತಾಡ್ತಾಳೆ ಹೆಂಗ್ ಮಾತಾಡ್ತಾಳೆ. ನನ್ಗಾರೆ ಬುದ್ಧಿ ಇತ್ತಿತ್ತಿಲ್ಲ, ನಾನು ಮದುವೆ ಆಗಿತ್ತಿಲ್ಲ, ನೀನ್ ಮದುವೆ ಆಗಿರೋಳ್ ತಾನೆ, ನೀನು ಬುದ್ಧಿ ಇತ್ತಿತ್ತಿಲ್ವಾ? ಹೇಳ್ಬೇಕಾಗಿತ್ತು ನೀನು. ಹಾ, ನನ್ಗಾರೆ ತಿಳುವಳಿಕೆ ಇದ್ದಿತ್ತಿಲ್ಲ, ನೀನು ಹೇಳ್ಬೇಕಾಗಿತ್ತು. ನೋಡು, ನಿನ್ ಜೀವನ ಹಾಳು ಮಾಡ್ಕೋಬೇಡ, ನಾನು ಮದುವೆ ಆಗಿರೋಳು, ನಂದು ಹೆಂಗಿರು ನಡೀತದೆ, ನೀನು ಮದುವೆ ಆಗ್ಬೇಕಾಗಿರೋ ನೀನು ನ್ಯಾಯವಾಗಿರು ಅಂತ ನೀನು ಹೇಳ್ಬೇಕಾಗಿತ್ತು ನೀನು. ಅದು ಹೆಂಗೆ ಹೇಳಲಿಲ್ಲ ನೀನು? ಅದು ಹೆಂಗೆ ಹೇಳಲಿಲ್ಲ ಅಂತ. ಓಹೋ, ಬಂದ್ಬಿಡೋದ ಹೆಂಗೋ ಓಡೋಬಿಡೋದು ಅನ್ಕುಟೆ, ಗೆದೆ ಗೆದೆ ಆಗ್ತಾನೆ ತಿನ್ಕ ತಿನ್ಕ ಕುತ್ಕೊಬಿಡೋದ ಅನ್ಕ ಬಂದ್ಬಿಟ್ಟೇನೋ ನನ್ನ ಜೀವನ ಹಾಳು ಮಾಡಕ್ಕೆ. ನೋಡು, ಅವೆಲ್ಲ ಕಾಂಚಲಿಗಳನ್ನ ಅಂತ ಬಿಟ್ಟಾಕು ನೀನು. ಮೊಗ ಮೊಗ ಹುಟ್ಟಗಂಟ ಅಷ್ಟೇ, ಆಮೇಲೆ ಕೆಲ್ಸಕ್ಕೆ ಹೋಗ್ಬೇಕು ನೀನು, ಕೂಲಿ ಕೆಲ್ಸಕ್ಕೆ. ನಿನ್ ತಂದು ಹಾಕೊಂಡಿರಕ್ಕೆ ನನಗೆ ಹಣೆ ಬರ್ ಬಂದಿಲ್ಲ. ನಾನು ನಮ್ಮ ಅತ್ತೆ ಮಗಳು ಮದುವೆ ಆಯ್ತೀನಿ, ಊರ್ಗೋಯ್ತೇವೆ ನಾನು. ಏನಾರೇ ಅಕ್ಕಪಕ್ಕದಲ್ಲಿ ಯಾರು ಕುಟಾರೆ ಮಾತಾಡಿದ್ದು ಗೀತಾಡಿದ್ದು ಕೇಳಿಸ್ಕೊಂಡ್ರೆ ಮಾತ್ರ ನಾನು ನಿನ್ನ ಮಾತ್ರ ಸುಮ್ಮನೆ ಬಿಡ್ತೀನಿ ಅಂತ ಮಾತ್ರ ಅನ್ಕೊಳಕ್ ಹೋಗ್ಬೇಡ ನೀನು, ಸರಿಯಾ? ನೀನು ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಾನು ಆಮೇಲೆ. ಎಂತ ಕೆಟ್ಟ ಬಡ್ಡೆ ಇದೆ ಅಂತ ಇನ್ನೂ ನಿನ್ಗೆ ಗೊತ್ತಿಲ್ಲ ನನ್ನ ಬಗ್ಗೆ ನಿನಗೆ. ಓ, ಎಷ್ಟೊತ್ತಿನಲ್ಲೂ ಬೀದಿಲಿ ನಿಂತಿರ್ತಾಳೆ.
ಮಾತಾಡಿರಿ ನೀವು, ನೀವೇ ಸರಿಯಾ ನಾನೇ ಸರಿ ಕರಮ್ಗೇಡಿ. ನೋಡಿ ಯಾಕೋ ನಿಮ್ದು ಅತಿ ಆಯ್ತದ ನಿಮ್ದು. ಹಿಂಗೆಲ್ಲ ಮಾತಾಡ್ಸ್ಕೊಳಕ್ ನಂಗೆ ಹಣೆ ಬರ ಬಂದಿಲ್ಲ. ನಾನುವೇ ಮದುವೆಕಿನ್ ಮುಂಚೆ ಪ್ರೀತಿಸಿದ್ನಲ್ಲ, ನನ್ನ ಪ್ರೀತಿಗೆ ಮೋಸ ಮಾಡಬಾರ್ದು ಅನ್ಕೊಂಡು ನಿಮ್ ಕುಟ್ ಬಂದಿದ್ದು ಹೊರ್ತು ನಾನು ಇನ್ಯಾತ್ಕೂ ಬರ್ಲಿಲ್ಲ. ನಿನ್ ನಿಯತ್ತಿಲ್ಲ ಅಂತ ಗೊತ್ತಿದ್ರೆ ಯಾರು ಬರ್ತಿದ್ದವ್ರು? ನಾನು ಬತ್ತಿದ್ನಾ? ಬತ್ತಿದ್ನ ಹೇಳು? ನಿಯತ್ತಿಲ್ಲ ನಾಯಿ ಅಂತ ಗೊತ್ತಾಗಿರ್ ನಾನು ಬತ್ತೇನೆ ಇದ್ದಿತ್ತಿಲ್ಲ. ನೀನ್ ಅಂದಂಗೆಲ್ಲ ಅನ್ಸ್ಕೊಳಕ್ ನನ್ಗೆ ಹಣೆ ಬರ್ ಬಂದಿಲ್ಲ. ಹುಸಿ ಮರ್ವಾದಿಯಿಂದ ಬೆಲೆ ಕೊಟ್ಟು ಮಾತಾಡು. ನಿನ್ಗೆ ಎಷ್ಟು ಬೆಲೆ ಇರುತ್ತೆ ನನಗೂ ಅಷ್ಟೇ ಬೆಲೆ ಅದೇ ಕತೆ.
ಏನೀಗ ಏನೀಗ ಅಂತ ಈಗ ಏನ್ ಮಾಡ್ಬೇಕು? ನೀನಂತ ಸತ್ವಂತೆ ಅಂತ ನನ್ನ ಜೊತೆ ಓಡ್ ಬಂದಾಗ್ಲೇ ಗೊತ್ತಕ್ಕಂತ ಹೋಗು. ಬಾಯಿ ಮುಚ್ಕೊಂಡು ಜಾಸ್ತಿ ಮಾತು ಕಿತ್ತಾಡಿದ್ರ ಆಮೇಲೆ ಸರಿಯಾಗಿ ಹೇಳ್ಬಿಡ್ತೀನಿ ನಿನ್ಗೆ. ಓಹೋ, ಏನು ಅವತಾರ ಆಡ್ತಾಳ ಅವತಾರವ, ಏನ್ ಹಿಂಗೆಲ್ಲ ಅಂದ್ಬಿಟ್ರೆ ನಾನು ಮೆಚ್ಕೊಬಿಡ್ತೀನಿ ಅನ್ಕೊಬಿಟ್ಟಿದ್ಯೇನೋ.
ನೋಡ್ಜವ್ರ ನೋಡು, ನಿನ್ನೆ ನಂಬ್ಕೊ ಬಂದೀನಿ ನಾನು. ನಿನ್ ಕಾಲ್ಗಾರ ಬೀಳ್ತೀನಿ, ನನಗೆ ಮೋಸ ಮಾಡಬೇಡ, ನನ್ಗೆ ಅನ್ಯಾಯ ಮಾಡಬೇಡ. ನೋಡು, ನಾನು ನಿನ್ನ ನಿಯತ್ತಾಗೆ ಇರೋದು. ನಾನು ಯಾರು ಹೇಳಿದ್ರು ನನ್ನ ನನ್ನ ಬಗ್ಗೆ ನನಗೆ ಗೊತ್ತು. ನನ್ನ ಆತ್ಮ ಸಾಕ್ಷಿ ನಾನು ಮುಟ್ಕೊಂಡು ಹೇಳ್ತೀನಿ. ನಾನು ಯಾವುದೇ ಥರದವ್ರು ನಿನಗೆ ಮೋಸ ಮಾಡೋಕ್ಕಿಲ್ಲ. ನನ್ನ ಮಾತು ನಂಬು ನೀನು, ನನ್ನ ಮಾತು ನಂಬು ಜವರ, ನನ್ನ ಮಾತು ನಂಬು. ನನಗೆ ಸಾಕ.
ಏಯ್ ಮುಚ್ಚು ಸಾಕು ಬಾಯ, ನಿನ್ನ ಮಾತ ನಂಬ್ಕೊಂಡು ನಾನೇನು ಬೆಪ್ಪಲ್ಲ ನಿನ್ನ ಮಾತು ನಂಬಕ್ಕೆ, ಸರಿಯಾ? ಅದೆಲ್ಲ ಗೊತ್ತಿಲ್ಲ ನನಗೆ. ಈ ನಾಟಕಗಳೆಲ್ಲ ನನ್ ನನ್ಗೆ ಇಷ್ಟನೇ ಆಗಕ್ಕಿಲ್ಲ. ನ್ಯಾಯಯುತವಾಗಿ ಇರೋದಿದ್ರೆ ಇರು, ಇಲ್ಲ ಹೋಗು ಕಡ್ದಿ, ಸರಿಯಾ?
ಸರಿ, ನಾನೆಲ್ಗ್ ಹೋಗನೆ ನಾನೆಲ್ಗ್ ಹೋಗನೆ ಹೋಗು ಹೋಗು ಅಂದ್ರೆ ನಾನು ಎಲ್ಲೂ ಹೋಯ್ಕಿಲ್ಲ.
ನಾನೆಲ್ಗೆ ಹೋಗನೆ ನಾನೆಲ್ಗೆ ಹೋಗನೆ?
ನಾನು ಕರ್ಕೊಬರು ಕರ್ಕೊಬರ್ಬಿಟ್ಟು ಹೋಗು ಹೋಗು ಅಂದ್ರೆ ಜೀವ ತೆಗೆದ್ರೆ ನಾನು ಎಲ್ಲಿ ಹೋಗನೆ ಹೇಳಿ ನೀವೇ. ನಾನು ಎಲ್ಲೂ ಹೋಯ್ಕಿಲ್ಲ. ನಾನು ಸತ್ರ ಸಾಯ್ತೀನಿ, ಬೇಕಾ ಸಾಯಿಸ್ಬಿಟ್ಟೆ ಹೋಗಿ. ಯಾವ ಮಗ ಹೊತ್ಕೊ ಹೋಗೋಣ ನಾನೀಗ? ಈಗ ಹೋಗ್ಬಿಟ್ರೆ ನನ್ನ ಗಂಡ ಸೇರ್ಸ್ಕೊಬಿಟ್ಟನ ನನ್ನ. ನಾನು ಹೋಗಕ್ಕಿಲ್ಲ. ನಾನು ಸತ್ರ ಸಾಯ್ತೀನಿ, ಇದ್ರ ಇರ್ತೀನಿ, ಇಲ್ಲ ಇರೋದು. ನಾನು ಹೋಗಕ್ಕಿಲ್ಲ. ನಾನು ಹೋಗು ಹೋಗು ಅಂದ್ರೆ ಹೆಂಗ್ ಹೋಗೋಣ ನಾನು? ಯಾವ ಮಕ ಹೊತ್ಕೊ ಹೋಗೋಣ ನಾನು? ಒಳ್ಳೆ ಚೆನ್ನಾಗಿ ಹೇಳ್ತೀರಿ ಬಿಡಿ ನೀವೇ.
ಮತ್ ಗಂಡ ಬೇಕು ಅಂದ್ರೆ ನಾನು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರೋ ನೀನು. ಜಾಸ್ತಿ ಏನ್ ಮಾತಾಡಿ ನೀನು ಮತ್ತೆ? ಹಾ, ನಾನು ಹೇಳ್ದಂಗೆ ಕೇಳು. ಯಾಕೆ ಹೆಚ್ಚು ಬಂದಿದ್ದೀನಿ ನೀನು ಮತ್ತೆ? ಹಾ, ಯಾಕೆ ಬಂದಿದ್ದೀ ಅಂತ ನಿನಗೆ ತಾನೇ ಹೇಳ್ತಾರದ್, ಮಾತಾಡು.
ಒಳಗೆ ಸೂಲ್ ಕಟ್ಕೊಂಡ್ ಸಾಯನ. ಒಳ್ಳೆ ಚೆನ್ನಾಗಿ ಹೇಳ್ತೀರಿ ಬಿಡಿ. ನಾನು ಅದ ದುರ್ಬುದ್ಧಿ ಕಲ್ತಿಲ್ಲ ನಾನು. ಸುಮ್ಮನೆ ನನ್ನ ಮೇಲೆ ಅನುಮಾನ ಪಟ್ಟು ಯಾಕೆ ಅನ್ಯಾಯವಾಗಿ ಮಾತಾಡಿ ಬರ್ಬಾರ್ದು ಬರ್ಸ್ಕೊಬಿಟ್ಟಿರಿ ನೀವು. ಏನಂದ್ರು ಅನ್ಸ್ಕೊತಾರೆ ಅನ್ಕೊಬಿಟ್ಟಿದ್ದೀರ ನೀವು. ಹಂಗೆಲ್ಲ ಮಾತಾಡಿ ಮನ್ಸು ನೋವು ಮಾಡಬೇಡಿ. ನಿಮ್ದೆ ನಂಬ್ಕೊ ಬಂದೀವ್ನಿ. ನಂಬ್ಕೊ ಬಂದಿರೋ ಎಣ್ಣೆ ಹೆಂಗ್ ನೋಡ್ಕೋಬೇಕು ಅನ್ನೋದು ನೋಡಿ ಕಲ್ತ್ಕೊಳ್ಳಿ. ಒಳ್ಳೆ ಮಾತಾಡೋದಲ್ಲ ಏನ್ ನೀವೆಲ್ಲ ಸರಿಯಾಗಿ ಮಾತು ಕಲ್ತೀರ, ನನಗೂ ಗೊತ್ತು ಮಾತು. ಇವಾಗ ನಾನು ಎಷ್ಟೋ ಸತಿ ಬೇಡ ನನಗೆ ಬೇಡ, ನಾನು ಮದುವೆ ಆಗಿನಿ ಅಂತ ಎಷ್ಟು ಸತಿ ಹೇಳಿದನು. ನೀನೇ ತಾನೇ ಬಲವಂತ ಮಾಡಿ ನೀನು ಬಿಟ್ಬಿಟ್ಟಿರಕ್ಕಿಲ್ಲ, ನಿನ್ನೇನಾದ್ರು ನಾನು ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಹೋಗಿ ಕೆರೆಗಾರ ಸಾಯ್ತೀನಿ ಅಂದೆ. ಅಯ್ಯೋ, ನಾನು ಪ್ರೀತಿಸ್ಬಿಟ್ಟು ಇವ್ನು ಸಾಯ್ತಾನಲ್ಲ ಅಂದ್ಬಿಟ್ಟು ನಾನು ಕಟ್ಕೊಂಡಿರೋ ಗಂಡನ್ ಬಿಟ್ಬಿಟ್ಟು ಬಂದಿದ್ಕೆ ಇವತ್ತು ಒಳ್ಳೆ ಬಹುಮಾನ ಕೊಟ್ಟೆ ಬಿಡು ನೀನು, ಒಳ್ಳೆ ಬಹುಮಾನ ಕೊಟ್ಟೆ.
ಶಿವನೇ, ಯಾಕಾರು ಬಂದು ಅನ್ಸ್ಬಿಟ್ಟದ ನನಗಂತೂ. ಜೀವನ ಜೀವಂಸ ಬಂದಂಗೆ ಆಗ್ಬಿಟ್ಟದೆ, ನೆಮ್ಮದಿನೇ ಇಲ್ಲ ತಗೆ ನನಗೆ. ಬರೀ ಅನುಮಾನ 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 ಪಿಚಾಚಿ ನೀನು.
ಏಯ್, ನನಗೆ ಅತಿಯಾಗಿ ಮಾತಾಡಿ ಮಾತಾಡಿ ನನಗೆ ಹಂಗೆ ತೀಕ ಉರ್ಸ್ತಾ ಇದ್ರು ಮಾತ್ರ ಸೈಜ್ಗಳು ತೆಗ್ದು ತಲೆ ಮೆಕ್ಕೆ ಹಾಕ್ಬಿಡ್ತೀನಿ ನಿನ್ನ ಮ್ಯಾಕೆ. ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ನಾನೀಗ ಊರ್ಗ್ ಹೋಯ್ತಾವ್ನಿ ನೋಡು. ನಾನು ಬರೋದು ನಾಳೆನಾರು ಆಗ್ಬೋದು, ಇನ್ನೊಂದು ವಾರನಾರು ಆಗ್ಬೋದು. ನಾನು ಬರೋ ಗಂಟ ಮನೆಯಿಂದ ಈಚೆ ಕಡಿಬೇಡ್ದು. ಎಲ್ಲ ಸಾಮಾನು ಅದೇ. ಏನ್ ಮಾಡ್ ಏನ್ ಬೇಕು ಮಾಡ್ಕೊಂಡು ತಿನ್ಕೊಂಡು ಸುಮ್ಮನೆ ಬಿದ್ದಿದ್ರೆ ನಿನ್ಗೆ ಒಳ್ಳೇದು. ನಾನಿಲ್ಲ ಅನ್ಬಿಟ್ಟು ಏನಾರೇ ಕತ್ರಿ ಆಟ ಆಡಕ್ ನೋಡಿದ್ರೆ ಮಾತ್ರ ನಿನ್ಗೆ ಹೆಂಗ್ ಮಾಡ್ತೀನಿ ಗೊತ್ತಾ? ನಾನು ಎಂತೆ ಬಡ್ಡಿ ಅದ ಅಂತ ಇನ್ನೂ ನಿನಗೆ ಗೊತ್ತಿಲ್ಲ. ತೋರಿಸ್ಬೇಕಾಗ್ತದ ಆಮೇಲೆ ನಾನು ಎಂತ ಬಡ್ಡಿ ಇದ ಅಂತ, ಸರಿಯಾ? ಈಚೆಗೆ ಬರಂಗಿಲ್ಲ, ಅವ ಅಮ್ಮನ ಕುಟೆ ಮಾತಾಡಂಗಿಲ್ಲ. ಮನೆ ಸುದ್ದಿ ಎಲ್ಲ ಹೇಳ್ಕೊಂಡ್ ಕೂತ್ಕೊಂಡಿಯಾ? ಮನೆ ಸುದ್ದಿ ಎಲ್ಲ ಹೇಳ್ಕೊಂಡ್ ಕೂತ್ಕೊಂಡು ಹೇಳು. ನಿನ್ ನಿನ್ ಗಾಚಾರ ಕೆದಿಕೊಂಡದೆ ಕಣಮ್ಮಿ ನಿನ್ಗೆ ಅಕ್ಕಿ ಹಂಗೆ ಆಡ್ತಿದ್ದೀನಿ ನೀನು. ನಿನ್ನ ಮಾತ್ರ ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಬೇಡ ಮಾತ್ರ. ಓ, ಇವ್ನು ಸುಮ್ಮನೆ ಬಿಡ್ತಾನೆ ಅಂತ ಕನ್ಸಲು ಅನ್ಕೊಬೇಡ. ನನ್ನ ಹತ್ರ ಹುಚ್ಚು ಬಡ್ಡಿ ಅದ ನಾನು. ಅದೇನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಸಂಸಾರದ ಗುಟ್ಟು ವ್ಯಾಧಿ ರೊಟ್ಟು ನನಗೆ ಎಲ್ಲರೂ ಕುಟು ಹೇಳ್ತಾಳೆ. ಒಮ್ಮ ಬಂದು ನೋಡ್ಕೊತಾಳೆ ಇವಳನ್ನ. ಗಾಂಚಾಲಿ ಬುಟ್ಟಾಕ್ಬಿಟ್ಟು ನ್ಯಾಯವಾಗಿದ್ರು ಸರಿ ಆಯ್ತು ನೀನು. ಹೇಳ್ತಾನೆ ಕೇಳು.
ನಾನು ಮೋಸ ಮಾಡ್ಬಿಟ್ಟು ಅನ್ಯಾಯ ಮಾಡ್ಬಿಟ್ಟು ನೀವು ಹೋಗಕ್ಕೆ ನಾನು ಬಿಡಕ್ಕಿಲ್ಲ ನಾನು. ನಾನೇ ಬಿಡೋಣ ನಾನು ನಾನು ಬಿಡಕ್ಕಿಲ್ಲ ಅಂತ ಹೇಳ್ತಾ ಇರೋದು. ಎಲ್ಲಿಗೆ ಹೋದ್ರಿ ನೀವು? ಎಲ್ಲಿಗೆ ಹೋಗಕ್ಕೆ ಕೂಡ್ದು ನೀವು? ಎಲ್ಲೂ ಹೋಗಕ್ಕೆ ಬಿಡಕ್ಕಿಲ್ಲ ನಾನು. ನಿಮ್ನ ಎಲ್ಲೂ ಹೋಗಕ್ಕೆ ಬಿಡಕ್ಕಿಲ್ಲ ನಾನು. ನಿಮ್ಮ ಕಾಲು ಕಟ್ಕೊತೀನಿ, ನೀವು ಇಲ್ಲೇ ಇರಿ. ನನ್ಗೆ ಅಣ್ಣನ್ನು ಬಿಟ್ಬಿಟ್ಟು ಬಂದೆ, ನಮ್ಮ ಅತ್ತೆ ಮಾವ ನಮ್ಮ ಅವ್ವನ ಎಲ್ಲಾನು ಬಿಟ್ಬಿಟ್ಟು ಬಂದೆ ನಾನು. ನಿಮ್ಮ ನಂಬ್ಕ ಬಂದೀನಿ ನಾನು. ನನ್ ಬಿಟ್ಬಿಟ್ಟು ಹೆಂಗೆ ಹೋದಿರಿ ನೀವು? ನಿಮ್ನ ಹೋಗಕ್ಕೆ ನಾನು ಬಿಡಕ್ಕಿಲ್ಲ ನಾನು. ನಿಮ್ದು ಅಮ್ಮ ಹೋಗಬೇಡಿ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಕಣ್ರಿ, ಹೋಗಬೇಡಿ. ನೋಡಿ, ನಿಮ್ಮ ಕಾಲು ನೀವೇ ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ನಾನು, ಮೋಸ ಮಾಡಬೇಡಿ ಕಣ್ರಿ.
ಈ ನಾಟಕ ಎಲ್ಲ ಬೇಡ ಸರಿಯಾ? ನಾನು ಓಟ್ ಬರ್ತೀನಿ. ನಮ್ಮವ್ವ ನನ್ನ ಮದ್ವೆ ಆಗದ್ರ ಸತ್ತೋದಳಂತೆ. ಸತ್ತೋಗ್ಬಿಡ್ಲಾ? ನಿನ್ಗೇನು ಸತ್ತೋಲಿ ಅಂತೀಯೇ? ನನಗೆ ಬೇಡ ನಮ್ಮವ್ವ. ಇಲ್ಲ ಇಲ್ಲ, ನಾನು ನಮ್ಮವ್ವ ಹೇಳ್ದಂಗೆ ಕೇಳೋದು ನಾನು. ನಾನು ಇರಕ್ಕಿಲ್ಲ ನಾನು. ನಾನು ಹೋಯ್ತೀನಿ ಮದ್ವೆಗಕ್ಕೆ.